ಕರ್ನಾಟಕ ಶಿಕ್ಷಣ ಸಂಸ್ಥೆ ಮತ್ತು ಕೇಂದ್ರೀಯ ವಿಶ್ವವಿದ್ಯಾಲಯ ಮತ್ತು ಅಖಿಲ ಭಾರತೀಯ ರಾಷ್ಟ್ರೀಯ ಶೈಕ್ಷಿಕ ಮಹಾಸಂಘದ ಸಂಯುಕ್ತಾಶ್ರಯದಲ್ಲಿ ಮಹಿಳಾ ಯೋಧರು Rani Abbakka, Kittur Rani Chennamma ಮತ್ತು Ahilyabai Holkar ಅವರ ಕುರಿತು ಒಂದು ದಿನದ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು.
Among the rulers, she was the great ruler, and uh, she, she was born on May thirty-first, seventeen twenty-five in Chondi, Maharashtra.
ಸಂಪನ್ಮೂಲ ವ್ಯಕ್ತಿಯಾಗಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಭಾಷಾ ನಿಕಾಯ ಪ್ರಾಧ್ಯಾಪಕ ಡಾಕ್ಟರ್ Anjaneya ಮಾತನಾಡಿ, ಪ್ರತಿಯೊಬ್ಬರು ಮಾತೃಭೂಮಿಯನ್ನ ಪ್ರೀತಿಸಬೇಕು.
She became from a humble Dharkar family. Her intelligence was recognized by Malhar Rao Holkar, who married her to son, his son, uh, married and uh, uh, Khanderao Holkar after death of her husband and father-in-law.
Rani Abbakka, Kittur Rani Chennamma ನಮ್ಮ ನಾಡಿಗಾಗಿ ಮಾಡಿದ ಹೋರಾಟ ಅವಿಸ್ಮರಣೀಯ ಎಂದರು. Ahilyabai Holkar ಹನ್ನೆರಡನೇ ವರ್ಷಕ್ಕೆ ಮದುವೆಯಾಗಿ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಗಂಡನನ್ನ ಕಳೆದುಕೊಂಡು ಧೈರ್ಯ, ಸಾಹಸ, ಛಲದಿಂದ ನಲವತ್ತೆರಡನೇ ವಯಸ್ಸಿನಲ್ಲಿ ರಾಣಿಯಾಗಿ ಅಧಿಕಾರ ಸ್ವೀಕರಿಸಿ ಇಪ್ಪತ್ತೆಂಟು ವರ್ಷಗಳ ಕಾಲ ಸುದೀರ್ಘ ಆಳ್ವಿಕೆ ನಡೆಸಿದ ವೀರರಾಣಿ ಎಂದರು.
Uh, uh, she took uh, she took over the administration in seventeen sixty-seven and ruled till her death. See, when her husband died, immediately her father-in-law, again she, I mean, he gave to uh, the next uh, uh, queen of the Malwa uh, uh, region.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ A. V. Patil ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ doctor S. H. Hosamani, ನಮ್ಮ ದೇಶದ ಹೋರಾಟಕ್ಕೆ Bharata ಖಂಡದ ವೀರ ಮಹಿಳೆಯರ ಕೊಡುಗೆ ಅಪಾರ ಮತ್ತು ಅಮರವಾದದ್ದು.
Program that is a seminar on the women warriors.
ತನ್ನ ಜೀವವನ್ನೇ ಲೆಕ್ಕಿಸದೆ ಭಯವಿಲ್ಲದೆ ದೇಶಕ್ಕಾಗಿ ಹೋರಾಡಿದ್ದಾರೆ.
On this function, at the outset, I am very happy to see Professor.
ಅವರು ಇಂದು ನಮಗೆ ಮಾದರಿಯಾಗಿದ್ದಾರೆ ಎಂದರು. doctor Ramesh ಮಸರಬು ಮಾತನಾಡಿ, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಬ.